ನಮಸ್ಕಾರ ಗುರು, ಎಲ್ಲರೂ ಹೇಗಿದ್ದೀರಾ? ನಾನಂತರೂ ಸಖತ್ತಾಗಿದ್ದೀನಿ, ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ಈ ಬ್ಲಾಗ್ನ ಏನಪ್ಪ ಅಂದರೆ ನಿಮಗೆ ತಮ್ನೇಲ್ ನೋಡಿ ಮತ್ತು ಟೈಟಲ್ ನೋಡಿ ಅರ್ಥ ಆಗಿದೆ ಅಂತ ಅನ್ಕೊಂತೀನಿ. ಆದರೂ ಕೂಡ ಈ ಬ್ಲಾಗ್ ತುಂಬ ಟೋಟಲಿ ಡಿಫ್ರೆಂಟ್ ಆಗಿರುತ್ತೆ. ಈ ಬ್ಲಾಗ್ನ ಕೊನೆವರೆಗೂ ನೋಡಿ. ಮತ್ತು ನಮ್ಮ ಚಾನಲ್ಗೆ ಇನ್ನೂ ಹೊಸಬರಾಗಿದ್ದರೆ ನಮ್ಮ ಚಾನಲ್ನ ಖಂಡಿತ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕನ್ ಕೂಡ ಒತ್ತಿ. ಬನ್ನಿ ಈ ಬ್ಲಾಗ್ನ ಮುಂದುವರೋಣ ಅಂತ. ಈ ಬ್ಲಾಗ್ನ ಏನಪ್ಪ ಅಂದರೆ ನಾವು ನಮ್ಮ ಶಾಪುರ್ನಿಂದ ನಾವು ಯಾದಗಿರಿಗೆ ಬಂದಿದ್ವಿ. ಯಾದಗಿರಿನಲ್ಲಿ ಎದಕ್ಕೆ ಬಂದಿದ್ವಿ ಅಂದರೆ ಯಾದಗಿರಿ ರೈಲ್ವೆ ಸ್ಟೇಷನ್ನಲ್ಲಿ ಬಂದಿದ್ವಿ. ಯಾದಗಿರಿ ರೈಲ್ವೆ ಸ್ಟೇಷನ್ನಿಂದ ನಾವು ಎಲ್ಲಿಗೆ ಹೋಗಬೇಕು? ಮಂತ್ರಾಲಯಕ್ಕೆ ಹೋಗಬೇಕು. ಮಂತ್ರಾಲಯದಿಂದ ನಿಮಗೆ ರಾಯರ ದೇವಸ್ಥಾನವನ್ನು ತೋರಿಸ್ತೀನಂತ ಇವತ್ತು ಈ ವ್ಲಾಗ್ನಲ್ಲಿ. ಮತ್ತು ಈ ವ್ಲಾಗ್ನ ಕೊನೆವರೆಗೂ ನೋಡಿ, ತುಂಬ ಇಂಟ್ರೆಸ್ಟ್ ಆಗಿರುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಬನ್ನಿ ಈ ವ್ಲಾಗ್ನ ಮುಂದುವರೋಣ ಅಂತ.
ಏನ್ ಮಮ್ಮ ಚೆನ್ನಾಗಿದ್ಯಾ? ಅಕ್ಕ ಚೆನ್ನಾಗಿದ್ದಾಳಾ? ನಿನ್ ಮಗಳು ಚೆನ್ನಾಗಿದ್ದಾಳಾ?
ಬಿಸಿಲು ಕುದುರೆಯೊಂದು ಎದೆಯಿಂದ ಓಡಿದಂತೆ ಅವಳ ನೆನಪಿನಿಂದ.
Thank you, thank you ಚಿನ್ನ. ಈ ಪ್ರೀತಿ, ಪ್ರೋತ್ಸಾಹ, ಬೆಂಬಲ.
ನದಿಯೊಂದು ಮೂಡಿದಂತೆ ಕಣ್ಣು ಕಂಬನಿಯ ಮುಚ್ಚಿಡಲು ಹೆದರುವುದು.
ನಾವು ಬಂದಿದ್ದೀವಿ ಇವಾಗ ಟ್ರೈನ್ ಹತ್ತಿದ್ದೀವಿ. ಇವಾಗ ನಾವು ಮಂತ್ರಾಲಯಕ್ಕೆ ಹೋಗ್ಬೇಕು, ಹೋಗೋಣ ಅಂತ.
ನಾನು ಆಕ್ಷನ್ ಅಂತ ಹೇಳಿದ್ಕೊಳ್ಳಿ, ನೀವು ಡಗಾರ್ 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 ಅಂತ ಅವ್ರನ್ನ ಅಟ್ಯಾಕ್ ಮಾಡ್ಬೇಕು.
ಅಯ್ಯೋ, ಅದು ಡಬಲ್ ಮೀನಿಂಗು ಸರ್.
ಯಾವ್ದು?
ನಿನ್ನೆ ಮೊನ್ನೆಗಳ ಎತ್ತಿಡಲಿ ಅನಿಸುವುದು, ಕೆಳಗೆ ಬಂದು ಮರಳಿ ಹೋದ ಹಾಳಾದ ಚಂದಿರ, ಅವಳು ಹೋದ ಮೇಲೆ ಬಂದ.
ಗುರು, ಇವಾಗ ನಾವು 3 ಟಿಕೆಟ್ ತೊಗೊಂಡಿದ್ದೀವಿ. 3 ಜನದ ಟಿಕೆಟ್ ಇದರಲ್ಲೇ ಇದೆ. ಇವಾಗ ಏನಪ್ಪ ಅಂದರೆ 3 ಜನ ಅಂತ ಅಂದ್ಕೊಂಡು ನಾವು ಒಬ್ಬನೇ ಇದ್ದೀನಿ ಅಂತ ಅನ್ಕೊಂತಿದ್ದೀರಾ? ಇನ್ನೂ ಇಬ್ಬರು ಜನ ಯಾರು ಬಂದಿದ್ದಾರೆ ಯೋಚನೆ ಮಾಡಿ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ.
ಗುರು, ನಮ್ಮ ಜೊತೆ ಬಂದಿದ್ದಾರೆ ಶ್ರೀ ಮಹಾನ್ ಸಿದ್ಧಿ ಪುರುಷರು.
ನೋವೊಂದೇ ಸುಂದರ ಬರೆದುಕೊಂಡೆ ಹಣೆಯ ರಂಗೋಲಿ, ಇನ್ನು ಮುಂದೆ ವಿರಹ ಮಾಮೂಲಿ. ನನ್ನ ನೆರಳಿಗೂ ದಾರಿ ಮರೆಯುತ್ತಿದೆ, ಕುರುಡು ಕನಸಿಗೆ.
ಗುರು, ಫೈನಲಿ ನಾವು ಇಲ್ಲಿ ಬಂದಿದ್ದೀವಿ. ಇಲ್ಲಿಗೆ ಮಂತ್ರಾಲಯ ರೋಡ್ ರೈಲ್ವೆ ಸ್ಟೇಷನ್ಗೆ ಬಂದು ಇಳಿದಿದ್ದೀವಿ. ಇಲ್ಲಿಂದ ನಾವು ನೋಡಬೇಕು, ಹೊರಗಡೆ ಹೋಗ್ಬೇಕು, ಮತ್ತೆ ಎದರ್ ನಿಂತ ಹೋಗ್ಬೇಕಂತ ನೋಡೋಣ ಅಂತ. ಆಟೋ ಇತ್ತಂದ್ರೆ ಆಟೋನಿಂದ ಶ್ರೀ ರಾಘವೇಂದ್ರ ದೇವಸ್ಥಾನಕ್ಕೆ ಹೋಗೋಣ ಅಂತ ಬನ್ನಿ.
ನೆನಪೇ ಹೃದಯದ
ಗುರು, ಇವಾಗ ನಾವು ಎಲ್ಲಿಯಪ್ಪ ಅಂದರೆ ಮಂತ್ರಾಲಯ ರೈಲ್ವೆ ಸ್ಟೇಷನ್ನಲ್ಲಿ ಇದ್ದೀವಿ. ಮಂತ್ರಾಲಯ ರೈಲ್ವೆ ನಿಲ್ದಾಣದಿಂದ ಹೊರಗಡೆ ನಮಗೆ ಆಟೋ ಸಿಗುತ್ತೆ. ಆ ಆಟೋನ ಹಿಡ್ಕೊಂಡು ನಾವು ಮಂತ್ರಾಲಯ ದೇವಸ್ಥಾನಕ್ಕೆ ಹೋಗ್ಬೇಕು, ಅಂದರೆ ಶ್ರೀ ರಾಘವೇಂದ್ರ ದೇವಸ್ಥಾನಕ್ಕೆ ಹೋಗಬೇಕು. ಹೋಗೋಣ ಅಂತ ಬನ್ನಿ. ನೋಡ್ಗುರು ಯಾವ ಥರ ಇದೆ ಮಂತ್ರಾಲಯದ ರೈಲ್ವೆ ನಿಲ್ದಾಣ, ನೋಡ್ಕೊಳ್ಳಿ ನೀವು ಒಂದ್ಸಲ. ಗುರು, ಇವಾಗ ಏನಪ್ಪ ಅಂದರೆ ಮಂತ್ರಾಲಯ ರೋಡ್ ರೈಲ್ವೆ ನಿಲ್ದಾಣದಿಂದ ನಾವು ಇಲ್ಲಿ ಹಿಂದುಗಡೆ ಆಟೋ ಇವೆ. ಆ ಆಟೋನ ತಗೊಂಡು ನಾವು ಶ್ರೀ ರಾಘವೇಂದ್ರ ದೇವಸ್ಥಾನಕ್ಕೆ ಹೋಗಬೇಕು. ಇಲ್ಲಿಂದ ನಮಗೆ ಒಂದು 18 ಕಿಲೋಮೀಟ್ರ್ ರಸ್ತೆ ಆಗುತ್ತೆ. ಅಲ್ಲಿಂದ ಹೋಗೋಣ ಅಂತ ಬನ್ನಿ. ಮತ್ತು ಇಲ್ಲಿ 18 ಕಿಲೋಮೀಟ್ರ್ ಇನ್ನೊಂದು ಸ್ವಲ್ಪ travel ಮಾಡಿಕೊಂಡು ಹೋಗ್ಬೇಕು ಅಲ್ಲಿಗೆ. ಬನ್ನಿ ಹೋಗೋಣ ಅಂತ. ಇಲ್ಲಿ ಆಟೋಗಳಿರುತ್ತೆ, ಇಲ್ಲಿ ಒಬ್ಬರಿಗೆ ಎಷ್ಟು ಅಂತ ಚಾರ್ಜಸ್ ಇರುತ್ತೆ. ಇಲ್ಲಿ ಆಟೋಗಳು ತೊಗೊಂಡು ಹೋಗ್ಬೇಕಂತ. ಬನ್ನಿ. 50 ಕಮ್ಮಾಗಲ್ಲ? ಹಾಂ, ಫಿಕ್ಸಾ ಫಿಕ್ಸಾ?
ಅರ್ಥ ಆಯಿತು ಅನಿಸುತ್ತೆ.
ಈ ಆಟೋದಲ್ಲಿ ಹೋಗ್ತಾ ಇದೀವಿ ನಾವು. ಇದರಲ್ಲಿ 16 ಕಿಲೋಮೀಟರ್ ಅಂತ ಹೇಳಿದ್ದಾರೆ. ಒಂದು 50 ರೂಪಾಯಿ ತಗೊಳ್ತಾರೆ ಅಂತ ಹೇಳಿದ್ದಾರೆ. ಇದರಲ್ಲಿ travel ಮಾಡಿಕೊಂಡು 16 ಕಿಲೋಮೀಟ್ರ್ ಆ ದೇವಸ್ಥಾನಕ್ಕೆ ಹೋಗೋಣ ಅಂತ ಬನ್ನಿ. ಗುರು, ಫೈನಲಿ ನಾವು ಇಲ್ಲಿ ಮಂತ್ರಾಲಯಕ್ಕೆ ಬಂದಿದ್ವಿ, ಶ್ರೀ ರಾಘವೇಂದ್ರ ದೇವಸ್ಥಾನಕ್ಕೆ ಬಂದಿದ್ವಿ. ಇಲ್ಲಿಂದ ಎಂಟ್ರೆನ್ಸ್ ಇದೆ, ಮುಖ್ಯ ದ್ವಾರ ಇದೆ. ಇಲ್ಲಿಂದ ನಾವು ನಡ್ಕೊಂಡು ಹೋಗ್ಬೇಕು. ಬನ್ನಿ ಹೋಗೋಣ ಅಂತ. ಗುರು, ಏನ್ ಟ್ರಾಫಿಕ್ ಇದೆ, ಏನ್ ಜನ ಇದ್ದಾರೆ ಅಂತ, ತುಂಬಾ ಜನ ಇದ್ದಾರೆ, ನೋಡ್ಕೊಳ್ಳಿ. ಗುರು, ಇಲ್ಲಿಂದ ನಾವು ಅಲ್ಲಿವರೆಗೂ ನಡ್ಕೊಂಡು ಹೋಗ್ಬೇಕು. ನಡ್ಕೊಂಡು ಹೋದ್ರೆ ನಮಗೆ ಆ ಮಂತ್ರಾಲಯ ದೇವಸ್ಥಾನ ಸಿಗುತ್ತೆ. ಗುರು, ಫೈನಲಿ ನಾವು ಬಂದು ತಲುಪಿದೀವಿ. ಇದು ಎಲ್ಲಪ್ಪ ಅಂದ್ರೆ ಶ್ರೀ ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ. ಇವಾಗ ಆಲ್ರೆಡಿ ಎಂಟ್ರೆನ್ಸ್ ಆಗಿದ್ವಿ. ಇವಾಗ ನಮ್ಮ ಶೂಸ್ನ ಬಿಟ್ಕೊಂಡು ಅಲ್ಲಿ ದರ್ಶನ ಮಾಡಕ್ ಹೋಗೋಣ ಅಂತ ಬನ್ನಿ ತೋರ್ಸಿನಂತ. ಮತ್ತೆ ಈ ವಿಡಿಯೋನ ಕೊನೆವರೆಗೂ ನೋಡಿ, ಇನ್ನೂ ಇಂಟ್ರೆಸ್ಟ್ ಆಗಿರುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಬನ್ನಿ ಅಲ್ಲಿ ಹೋಗೋಣ ಅಂತ, ಇಲ್ಲಿಗೆ ದರ್ಶನ ಮಾಡಕ್ಕೆ ಹೋಗೋಣ ಅಂತ ಬನ್ನಿ. ನೋಡ್ಗುರು, ನೀವು ಹಿಂದೆ ನೋಡ್ಬೋದು ಯಾವ ಥರ ಡಿಸೈನ್ ಮಾಡಿದಾರೆ ಅಂತ. ತುಂಬ ಚೆನ್ನಾಗಿ ಬಿಲ್ಡ್ ಮಾಡಿದ್ದಾರೆ ಮತ್ತು ತುಂಬ ಚೆನ್ನಾಗಿ ಡಿಸೈನ್ ಕೂಡ ಮಾಡಿದ್ದಾರೆ. ನಿಮಗೆ ಹಿಂದೆ ಕಾಣಿಸ್ತಿದೆ ಅಂತ ಅನ್ಕೊಂತೀನಿ. ಇವಾಗ ಏನಪ್ಪ ಅಂದರೆ ಇಲ್ಲಿಂದ ನಾವು ಅಲ್ಲಿ ತನಕ ನಡ್ಕೊಂಡು ಹೋಗ್ಬೇಕು. ನಡ್ಕೊಂಡು ಹೋದ್ರೆ ನಮಗೆ ರಾಯರ ದೇವಸ್ಥಾನ ಸಿಗುತ್ತೆ, ಅಂದರೆ ಗರ್ಭಗುಡಿ ಸಿಗುತ್ತೆ. ಅಲ್ಲಿ ಹೋಗಿ ನಾವು ದರ್ಶನ ಮಾಡೋಣ ಅಂತ ಅದನ್ನು ಕೂಡ ತೋರಿಸ್ತೀನಿ ಅಂತ ನಿಮಗೆ. ಇವಾಗ ಏನಪ್ಪ ಅಂದರೆ ನಾವು ಮೊದಲು ಶೂಸ್ ಬಿಡಬೇಕು. ಅಲ್ಲಿ ಶೂಸ್ ಬಿಟ್ಟು ನಿಮಗೆ ಹೋಗೋಣ ಅಂತ ಬನ್ನಿ. ಹುಡುಗರು ಏನು ಸಖತ್ತಾಗಿ ಡಿಸೈನ್ ಮಾಡಿದ್ದಾರೆ ಅಂತ ಇಲ್ಲೆಲ್ಲ ಸುತ್ತ ಅರೌಂಡ್ ನೀವೆಲ್ಲ ನೋಡ್ಕೋಬೋದು, ಏನು ಸಖತ್ತಾಗಿ ಮಾಡಿದ್ದಾರೆ ಅಂತ. ಈ ಕಡೆ ಎಲ್ಲ ನೋಡ್ಕೋಬೋದು, ಈ ಕಡೆ ಎಲ್ಲ ನೋಡ್ಕೊಳ್ಳಿ ಏನು ಚೆನ್ನಾಗಿದೆ ನೋಡಿ.
ಇಲ್ಲಿ ಪ್ರಸಾದ ತಗೊಳ್ಳುವ ಜಾಗ ಇದೆ, ನೋಡ್ಕೊಳ್ಳಿ. ಇಲ್ಲಿಂದ ಇಲ್ಲಿ ದೇವಸ್ಥಾನ ಇದೆ, ನೋಡ್ಕೊಳ್ಳಿ. ನೀವೇನಾದ್ರೂ ಬಂದ್ರೆ ಇಲ್ಲಿ ಪ್ರಸಾದ ತಗೊಳ್ಬೋದು. ಯೂಟ್ಯೂಬ್ ನೋಡ್ತೀರಾ? Fantastic Kannadiga ಅಂತ ಇದೆ ನೋಡಿ. ಗುರು, ಇವಾಗ ಏನಪ್ಪಾ ಅಂದ್ರೆ ನೀವು ಮಂತ್ರಾಲಯಕ್ಕೆ ಬಂದ್ರಂದ್ರೆ, ರಾಯರ ದರ್ಶನ ಮಾಡಕ್ ಬಂದ್ರಂದ್ರೆ ಅದಕ್ಕಿಂತ ಮೊದಲು ಮಾಂಚಲಮ್ಮ ಸನ್ನಿಧಿಯಲ್ಲಿ ಬಂದು ನೀವು ಮೊದಲು ದರ್ಶನ ಮಾಡ್ಕೊಳ್ಳಿ. ಮಾಂಚಲಮ್ಮ ಸನ್ನಿಧಿಗೆ ಬಂದು ದರ್ಶನ ಮಾಡ್ಕೊಂಡು ಗುರು, ಇಲ್ಲಿ ಶ್ರೀ ಮಾಂಚಲಮ್ಮ ದೇವಸ್ಥಾನ ಸನ್ನಿಧಿಗೆ ಬಂದು ನೀವು ರಾಯರ ದರ್ಶನ ಮಾಡ್ಕೋಬಹುದು ಮೊದಲು. ಗುರು, ನಮ್ಮ ಫ್ರೆಂಡು ಹುಟ್ಟ 18 ವರ್ಷ ಆಯ್ತು, ಇನ್ನಾದ್ರೂ ಒಂದ್ಸಲನೂ ಇಲ್ಲಿ ಮಂತ್ರಾಲಯಕ್ಕೆ ಬಂದಿಲ್ಲ ಅಂತ.
ಇಷ್ಟು ವರ್ಷಗಳಿಂದ ಎದೆಯಲ್ಲಿ ಬೆಂಕಿಯನ್ನು ಇಟ್ಟುಕೊಂಡು ಏನು ಮಾಡದೆ ಆರಿಸಿಕೊಳ್ಳುವುದು.
ಇವನು ಕೂಡ ತೋರ್ಸೋಣ ಅಂತ ಬಂದಿದ್ದೀನಿ. ಹೆಂಗ ಅನಿಸ್ತದ ಬಾ ಗುರು. ಇಲ್ಲಿಂದ ನಾವು ಎಲ್ಲಿ ಗರ್ಭಗುಡಿ ಒಳಗೆ ಹೋಗ್ಬೇಕು, ಹೋಗೋಣ ಅಂತ ಬನ್ನಿ
ಕ್ಲಾಪ್ಸ್ ಹೊಡ್ರಿ, ಸುಮ್ಮನೆ ಕೂತಿರಲ್ಲ.
ಗುರು. ಇವಾಗ ನಾವು ಇಲ್ಲಿ ಒಳಗಡೆ ಬಂದಿದೀವಿ. ಇಲ್ಲಿ ಏನಪ್ಪಾ ಅಂದ್ರೆ ದರ್ಶನ ಮಾಡಕ್ಕೆ ಒಳಗಡೆ ಬಂದಿದ್ವಿ. ಇಲ್ಲಿ ದರ್ಶನ ಮಾಡ್ಬೇಕಂದ್ರೆ ಮೊದಲು ನಾವು ನಮ್ಮ ಶರ್ಟ್ ನ ಬಿಚ್ಚಬೇಕು. ಶರ್ಟ್ ನ ಬಿಚ್ಚಿ ನಾವು ಇಲ್ಲಿ ದರ್ಶನ ಮಾಡೋಣ ಅಂತ ಬನ್ನಿ. ನಿಮ್ಗೆ ಕೂಡ ತೋರಿಸ್ತೀನಿ. ಅಲ್ಲಿ ಕ್ಯಾಮ್ರಾ ಅಲೋಡ್ ಇತ್ತಂದ್ರೆ ನಿಮ್ಗೆ ಕೂಡ ತೋರಿಸ್ತೀನಿ, ಇಲ್ಲಾಂದ್ರೆ ನಾವು ದರ್ಶನ ಆದ್ಮೇಲೆ ನಿಮ್ಗೆ ಸಿಗ್ತೀನಂತ.
ಇದೆ. ಟ್ವಿಸ್ಟ್ ಮೇಲೆ ಟ್ವಿಸ್ಟು, ಟ್ವಿಸ್ಟ್ ಮೇಲೆ ಟ್ವಿಸ್ಟು, ಎರಡನೇ ಭಾಗಕ್ಕೆ ವೆಯ್ಟ್ ಮಾಡ್ಬೇಕು ನಾವು.
ಗುರು, ಇವಾಗ ನಾವು ದರ್ಶನ ಮಾಡಕ್ಕೆ ಹೋಗ್ತಾ ಇದೀವಿ. ನಿಮ್ಗೆ ದರ್ಶನ ಮಾಡಿ ಅಲ್ಲಿ ವಿಡಿಯೋ ಅಲೋಡ್ ಇತ್ತಂದ್ರೆ ಸ್ವಲ್ಪ ಮಾಡ್ತೀನಿ, ಸ್ವಲ್ಪ ಸ್ವಲ್ಪ ಕ್ಲಿಪ್ ಕೂಡ ನಿಮ್ಗೆ ಹಾಕ್ತೀನಂತ. ಇವಾಗ ನಾನು ವಾಯ್ಸ್ ನಿಮ್ಗೆ ಎಷ್ಟು ಕೇಳಿಸ್ತಿದೆ ಅದು ಅಂತ ನಂಗೆ ಗೊತ್ತಿಲ್ಲ. ಬನ್ನಿ ಇವಾಗ ದರ್ಶನ ಮಾಡೋಣ ಅಂತ. ಅಲ್ಲಿ ಸ್ವಲ್ಪ ಮುಂದೆ ಹೋದ್ಮೇಲೆ ಶರ್ಟ್ ಬಿಚ್ಚಬೇಕು, ಶರ್ಟ್ ಬಿಚ್ಚಿದ ಮ್ಯಾಗೆ ನಿಮ್ಗೆ ಸಿಗ್ತೀನಂತ. ಈ ವಿಚಾರ ಏನಪ್ಪಾ ಅಂದ್ರೆ ಇವರಿಬ್ರಿಗೆ ಗೊತ್ತೇ ಇಲ್ಲ ಇಲ್ಲಿ ಬಂದು ಶರ್ಟ್ ಬಿಚ್ಚಿ ದರ್ಶನ ಮಾಡ್ಬೇಕಂತ.
ಹೆಂಗೆ ಏನು ಅಂತ ಅದು ಗೊತ್ತಿಲ್ಲ ಕಣ. ನಮ್ ತಾಯಿ ಸತ್ತೋಗುವೆ, ನಾನಿನ್ನು ಚಿಕ್ಕ ಹುಡುಗ.
ಗುರು, ಇವಾಗ ನಾವು ದರ್ಶನ ಮಾಡಕ್ಕೆ ಹೋಗ್ತಾ ಇದೀವಿ. ಶರ್ಟ್ ಬಿಚ್ಚು ದರ್ಶನ ಮಾಡ್ಬೇಕು ಇಲ್ಲಿ. ಇಲ್ಲಿಯ ನಿಯಮ ಇದು. ಇವಾಗ ಏನಪ್ಪಾ ಅಂದ್ರೆ ಇಲ್ಲಿ ದರ್ಶನ ಮಾಡಕ್ಕೆ ಹೋಗ್ತಿದ್ದೀನಿ. ನಿಮ್ ಕೂಡ ತೋರಿಸ್ತೀನಿ, ಆಯ್ತಾದ್ರೆ ಇಲ್ಲಾಂದ್ರೆ ಬನ್ನಿ ಹೋಗೋಣ.
ಅರ್ಥವಾಯಿತು ಬಿಡಿ.
ಇವಾಗ ತಾನೇ ದರ್ಶನ ಆಯ್ತು, ದರ್ಶನ ಮಾಡ್ಕೊಂಡು ಬಂದಿದೀವಿ ಇಲ್ಲಿ. ಇವಾಗ ಏನಪ್ಪಾ ಅಂದ್ರೆ ದರ್ಶನ ಮಾಡೋ ಹೊತ್ತಿಗೆ ನಾನು ಸ್ವಲ್ಪ ಕ್ಲಿಪ್ ತಗೊಳ್ಬೇಕಂತ ಅನ್ಕೊಂಡೆ. ಅಲ್ಲಿ ಸೆಕ್ಯೂರಿಟಿ ಗಾರ್ಡ್ ಇದ್ರು, ಅದ್ರ ಸಲುವಾಗಿ ತಗೋಕ್ ಆಗ್ಲಿಲ್ಲ. ಇವಾಗ ಏನಪ್ಪಾ ಅಂದ್ರೆ ಇವಾಗ ದರ್ಶನ ಆಯ್ತು. ಇವಾಗ ನೀವು ಒಳ್ಳೆ ಒಳ್ಳೆ ಕ್ಲಿಪ್ ಕೂಡ ನೋಡಿದ್ರ ಅಂತ ಅನ್ಕೊಂತೀನಿ. ಇವಾಗ ಏನಪ್ಪಾ ಅಂದ್ರೆ ನನ್ನ ಮಾತು ನಿಮ್ಗೆ ಎಷ್ಟು ಕೇಳಿಸ್ತಿದೆ ಗೊತ್ತಿಲ್ಲ. ಆಕ್ಚುಲಿ ನನ್ನ ಹತ್ರ ಮೈಕ್ ಇಲ್ಲ, ಅದ್ರ ಸಲುವಾಗಿ. ಇವಾಗ ಏನಪ್ಪಾ ಅಂದ್ರೆ ನಿಮ್ಗೆ ನೆಕ್ಸ್ಟ್ ಪ್ಲೇಸ್ ನ ತೋರ್ಸಕ್ಕೆ ಹೋಗ್ತಾ ಇದೀವಿ. ಅದನ್ನ ಈ ವಿಡಿಯೋನ ಕೊನೆವರೆಗೂ ನೋಡಿ. ಬನ್ನಿ ಮುಂದುವರೋಣ. ಇಬ್ರು ಇಲ್ಲಿ ದೇವಸ್ಥಾನದಲ್ಲಿ ಒಂದು ಸ್ವಲ್ಪ ಪೂಜಾದ ಅಂಗಡಿಗಳಿವೆ. ನೀವೇನಾದ್ರು ಶಾಪ್ ಮಾಡೋದಿತ್ತಂದ್ರೆ ಇಲ್ಲಿ ಮಾಡ್ಬೋದು. ಇಲ್ಲಿ ಮತ್ತೆ ಫೋಟೋಗಳು ಅವೆಲ್ಲ ಸಿಗುತ್ತೆ ನಿಮ್ಗೆ. ಇಲ್ಲೆಲ್ಲ ಬಂದು ಶಾಪ್ ಮಾಡ್ಬೋದು.
ಗುರು, ಇವಾಗ ತಾನೇ ದರ್ಶನ ಆಯಿತು. ದರ್ಶನ ಮಾಡ್ಕೊಂಡು ನಾವು ಇಲ್ಲಿ ಪಕ್ಕದಲ್ಲಿ ದೇವಸ್ಥಾನ ಪಕ್ಕದಲ್ಲಿ ಮ್ಯೂಸಿಯಂ ಇದೆ, ಆ ಮ್ಯೂಸಿಯಂನ ನೋಡೋಕ್ಕೆ ಬಂದಿದ್ವಿ. ನಿಮಗೂ ಕೂಡ ತೋರಿಸ್ತೀನಂತ ಬನ್ನಿ.
ಬ್ಯಾಗ್ಸ್ ಒಳಗಡೆ ಅಲೋ ಇಲ್ಲ, ಹೊರಗಡೆ ನಿಮ್ಮವ್ರಿಗೆ ಯಾರಿಗಾನೊಬ್ರು ಕೊಟ್ಟು ಬನ್ನಿ.
ರಥ ಬಂದ್ರೆ ಐರಾವತ ಇದು.
ಗುರು, ಇವಾಗ ಮ್ಯೂಸಿಯಂನಲ್ಲಿ ಹೋಗ್ಬೇಕಂದ್ರೆ ಅಲ್ಲಿ ಮೊಬೈಲ್ ಅಲೋಡ್ ಇರಲಿಲ್ಲ. ಅದ್ರ ಸಲುವಾಗಿ ನಾವು ಅದನ್ನು ನೋಡಿಕೊಂಡು ಇವಾಗ ನದಿ ಹತ್ರ ಹೋಗ್ತಾ ಇದೀವಿ. ಈ ನದಿ ಬಂದ್ಬಿಟ್ಟು ತುಂಗಭದ್ರಾ ನದಿ ಅಂತ. ಇವಾಗ ನೀವು ಹಿಂದೆ ಕೂಡ ನೋಡ್ತಾ ಇರ್ಬೋದು, ಇಲ್ಲಿ ಹಲವಾರು ಶಾಪ್ಗಳು ಇವೆ. ಶಾಪ್ ಕೂಡ ಓಪನ್ ಆಗಿದೆ. ಇಲ್ಲಿ ನೀವು ಏನಾದರೂ ಶಾಪಿಂಗ್ ಮಾಡೋದಿತ್ತಂದ್ರೆ ಇಲ್ಲಿ ನೀವು ಶಾಪಿಂಗ್ ಕೂಡ ಮಾಡ್ಬೋದು. ಹಾಗೆ ಇಲ್ಲಿ ಸ್ವಲ್ಪ ದೂರ ನಡ್ಕೊಂಡು ಹೋದ್ರೆ ನಿಮಗೆ ಕೂಡ ತೋರಿಸ್ತೀನಂತ ಬನ್ನಿ. ಗುರು, ಇವಾಗ ನಾವು ಇಲ್ಲಿಗೆ ಬಂದಿದ್ದೀವಿ. ಎಲ್ಲಿ ಅಂದರೆ ತುಂಗಭದ್ರಾ ನದಿ ಹತ್ರ ಬಂದಿದ್ದೀವಿ. ಇಲ್ಲಿ ಸ್ವಲ್ಪ ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ವಿ. ಆ್ಯಕ್ಚುಲಿ ಇಲ್ಲಿ ಸ್ವಲ್ಪ ನೀರಿಲ್ಲ, ಸ್ವಲ್ಪ ಕಡಿಮೆ ಇದೆ ನೀರು. ಇವಾಗ ನಿಮ್ಗೆ ಕೂಡ ನಾನು ತೋರಿಸ್ತೀನಂತ ಬನ್ನಿ. ನೋಡು ಗುರು, ಎಷ್ಟು ಕಡಿಮೆ ನೀರಿದೆ. ಆದರೂ ಕೂಡ ಇಲ್ಲಿ ಜನ ಸ್ನಾನ ಮಾಡ್ತಾ ಇದ್ದಾರೆ. ಹಾಗೆ ಇಲ್ಲೆಲ್ಲ ನೋಡ್ಕೋಬೋದು, ಅಲ್ಲಿ ಹಳೆ ಕಾಲದ ಬೋಟಿಂಗ್ ಟೈಪ್ ಮಾಡ್ತಾ ಇದ್ದಾರೆ. ಮತ್ತು ಇಲ್ಲೆಲ್ಲ ನೋಡ್ಕೋಬೋದು, ಇಲ್ಲೇ ಸ್ವಲ್ಪ ಜನ ಇದ್ದಾರೆ. ಮತ್ತು ಅಲ್ಲಿ ಕೂಡ ಭಾಳ ಜನ ಇದ್ದಾರೆ, ನೋಡ್ಕೊಳ್ಬೋದು ನೀವು. ಕಾಣಿಸ್ತಿದೆ ಅಂತ ಅನ್ಕೊತೀನಿ. ಸ್ನಾನ ಮಾಡೋರು ಸ್ನಾನ ಮಾಡ್ತಾ ಇದ್ದಾರೆ, ವ್ಯೂನ ಎಂಜಾಯ್ ಮಾಡೋರು ವ್ಯೂನ ಎಂಜಾಯ್ ಮಾಡ್ತಾ ಇದ್ದಾರೆ ನಮ್ಮ ಹಾಗೆ.
ಹಾಯ್ ಫ್ರೆಂಡ್ಸ್, ಚೆನ್ನಾಗಿದ್ದೀರಾ? ಇವ್ರು ನಮ್ಮ ಬ್ರದರ್.
ನೀವು ಯೂಟ್ಯೂಬ್ ನೋಡ್ತೀರಾ?
ನಮ್ಮ ಯೂಟ್ಯೂಬ್ ಚಾನೆಲ್ ಎಲ್ಲ ನಮ್ಮ ಬ್ರದರ್ದಿದೆ, ಎಲ್ಲ ಸಪೋರ್ಟ್ ಮಾಡಿ ಇವ್ರನ್ನ ಚೆನ್ನಾಗಿ ಬೆಳೆಸಿ.
Fantastic Kannadiga ಅಂತ ಇದೆ ನೋಡಿ.
ಹೌದಾ?
ಯೂಟ್ಯೂಬ್ನಲ್ಲಿ ಸರ್ಚ್ ಮಾಡಿ ನೋಡಿ, ಬರುತ್ತೆ.
Fine, fantastic. Bye bye.
Bye bye. ಹೇಳಿ ಬಾಯ್. ಗುರು, ಇವಾಗ ಏನಪ್ಪಾ ಅಂದ್ರೆ ಇಲ್ಲಿ ಸ್ವಲ್ಪ ತಿರುಗಾಡಕ್ಕೆ ಬಂದಿದ್ವಿ, ನಿಮ್ಗೆ ಕೂಡ ತೋರಿಸ್ತೀನಂತ ನೋಡಿ. ಇಲ್ಲಿ ಸ್ವಲ್ಪ ಮುಖ ತಕೊಂಡು ಹೋಗ್ತೀವಿ ಅಷ್ಟೇ ನಾವು. ಯಾಕಪ್ಪ ಅಂದ್ರೆ ಸ್ನಾನ ಮಾಡಕ್ಕೆ ನಾವು ಬಟ್ಟೆ ತಂದಿಲ್ಲ, ಅದ್ರ ಸಲುವಾಗಿ ಸ್ವಲ್ಪ ನಾವು ಮುಖ ತಕೊಂಡು ಹೋಗ್ತೀವಂತ ಬನ್ನಿ. ಗುರು, ಇಲ್ಲಿಂದ ನಾವು ಆ ತುಂಗಭದ್ರಾ ನದಿ ನೋಡ್ಕೊಂಡು ಇವಾಗ ನಾವು ಪ್ರಸಾದ ಮಾಡಬೇಕಂತ ಹೋಗ್ತಾ ಇದೀವಿ. ಪ್ರಸಾದ ಮಾಡುವಾಗ ಸ್ವಲ್ಪ ಜನ ಕಮ್ಮಿ ಇದ್ರಂದ್ರೆ ಮಾಡ್ತೀವಿ, ಇಲ್ಲಾಂದ್ರೆ ನಿಮಗೆ ನೆಕ್ಸ್ಟ್ ಪ್ಲೇಸ್ನ ತೋರಿಸ್ತೀನಂತ ಬನ್ನಿ ನೋಡೋಣ ಅಂತ ಮೊದಲು ಪ್ರಸಾದ ಮಾಡೋಕ್ಕೆ ಹೋಗ್ತಾ ಇದೀವಿ. ಅವಾಗ ಅಲ್ಲಿ ಜನ ಏನಾದರೂ ಕಮ್ಮಿ ಇದ್ರಂದ್ರೆ ನಾವು ಕೂಡ ಪ್ರಸಾದ ಮಾಡ್ತೀವಿ, ಇಲ್ಲಾಂದ್ರೆ ಮಾಡೋದಿಲ್ಲ. ಬನ್ನಿ ಹೇಗಾಗತ್ತೆ ನೋಡೋಣ.
ಜೀವನದಲ್ಲಿ ಏನಾದರೂ ಸಾಧನೆ ಮಾಡಬೇಕು ಅಂತ ಬಂದ್ರೆ ನೀವು ಹಸು ಬಿಡಬೇಕು, ಹಸುವಲ್ಲಿ ನರಳಿದ್ರು you don't care. ಊಟ ಬಿಡ್ಬೇಕು, ನಿದ್ರೆ ಬಿಡ್ಬೇಕು, ಎಲ್ಲ ಬಿಟ್ಟು ಕೆಲಸ ಮಾಡಿದ್ ನಾನು ಹೇಳ್.
ಏನ್ ಜನ ಇದ್ದಾರೆ ಗುರು, ಅದ್ರ ಸಲುವಾಗಿ ಪ್ರಸಾದ ಮಾಡ್ಬೇಕಂತ ಅನ್ಕೊಂಡಿದ್ವಿ. ತುಂಬಾ ಜನ ಇದ್ರು, ಅದ್ರ ಸಲುವಾಗಿ ಮತ್ತೆ ನಾವು ವಾಪಸ್ ಹೋಗ್ತಾ ಇದೀವಿ. ಇವಾಗ ಏನಪ್ಪಾ ಅಂದ್ರೆ ಇಲ್ಲಿಂದ ನಾನು ನಿಮ್ಗೆ ಬೇರೆ ದೇವಸ್ಥಾನನ ತೋರಿಸ್ತೀನಂತ ಬನ್ನಿ. ಆ ದೇವಸ್ಥಾನ ಯಾವ್ದಂತ ಅಲ್ಲಿ ಹೊರಗಡೆ ಹೋದ್ಮೇಲೆ ಹೇಳ್ತೀನಂತ ಬನ್ನಿ
ಈಗ ಹೇಳ್ಕೊಂಡೆ ಎಲ್ಲ ಹೆಂಗಸ್ರು ಆಟ ಆಡಿಸ್ತಿದ್ದಪ್ಪ ಅವನು.
ಗುರು. ಇಲ್ಲಿಂದ ನಾವು ಹೋಗ್ತಾ ಇದೀವಿ ಎಲ್ಲಿಗೆ, ಮತ್ತೆ ನಮ್ಮ ಊರಿಗೆ ವಾಪಸ್ ಹೋಗ್ತಾ ಇದೀವಿ. ಇವಾಗ ಏನಪ್ಪಾ ಅಂದ್ರೆ ಈ ಬ್ಲಾಗ್ನ ನೀವು ನೋಡಿದ್ರ ಅಂತ ಅನ್ಕೊಂತೀನಿ, ನಿಮಗೂ ಕೂಡ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇವಾಗ ಇನ್ನೊಂದೆರಡು ಪ್ಲೇಸ್ ತೋರ್ಸೋದಿತ್ತು. ಯಾಕಪ್ಪ ಅಂದ್ರೆ ನಮ್ಗೆ ಟ್ರೈನ್ ಸ್ವಲ್ಪ ಟೈಮ್ ಸಾಲ್ತಾ ಇಲ್ಲ, ಅದ್ರ ಸಲುವಾಗಿ ತೋರ್ಸೋಕ್ಕಾಗಿಲ್ಲ. ಇವಾಗ ಏನಪ್ಪಾ ಅಂದ್ರೆ ಈ ಬ್ಲಾಗ್ನಲ್ಲಿ ನಿಮ್ಗೆ ಏನಾದರೂ ಸ್ವಲ್ಪ ಇಷ್ಟ ಆಗಿತ್ತು ಅಂದ್ರೆ ಖಂಡಿತ ಲೈಕ್ ಮಾಡಿ, ಮತ್ತೆ ನಮ್ಮ ಚಾನಲ್ಗೆ ಇನ್ನೂ ಹೊಸಬರಾಗಿದ್ರೆ ನಮ್ಮ ಚಾನಲ್ನ ಖಂಡಿತ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಇವಾಗ ಏನಪ್ಪಾ ಅಂದ್ರೆ ಇವಾಗ ಸ್ಟೇಷನ್ಗೆ ಹೋಗ್ಬೇಕು ನಾನು. ಮತ್ತೆ ಈ ಬ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಈ ಬ್ಲಾಗ್ನ ಖಂಡಿತ ಲೈಕ್ ಮಾಡಿ. ಮತ್ತೆ ಮತ್ತೆ ಸಿಗೋಣ ಇನ್ನೊಂದು ಸ್ಪೆಷಲ್ ವಿಡಿಯೋದಲ್ಲಿ ಸಿಗ್ತೀನಂತ. ಮತ್ತೆ ಅಲ್ಲಿವರೆಗೂ ಟಾಟಾ, ಬಾಯ್, ಟೇಕ್ ಕೇರ್.
ಒಂದು thanks ಇಲ್ಲ, ಒಂದು ಹಾಯು ಇಲ್ಲ, ಒಂದು ಬಾಯು ಇಲ್ಲ, ಇಷ್ಟೇ.
ಕನಸಿಗೆ ನೆನಪೇ ದೇವಟಿಗೆ, ಹೃದಯದ ತೋಟದೊಳಗಡೆ ಎಂದು ಅರಳದ ಮುಂದಿನ ಬೆಳವಣಿಗೆ ಎಲ್ಲಿಗೋ ಹೊರಟು ಹೋಗಿದೆ ನನ್ನ ತಿಳಿಯದೆ ನನ್ನ.